ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಶೂ ಎಸೆದ ಪ್ರಕರಣವನ್ನು ಖಂಡಿಸಿ ಅಕ್ಟೋಬರ್ 13ರಂದು ಬೆಳಿಗ್ಗೆ 10:30 ಗಂಟೆಗೆ ನಗರದ ಜಿಲ್ಲಾಡಳಿತ ಭವನದ ಎದುರು ಪ್ರತಿಭಟನೆ ನಡೆಸುವುದಾಗಿ ಪ್ರಗತಿಪರ ಚಿಂತಕರ, ದಲಿತಪರ ಸಂಘಟನೆಗಳ ಒಕ್ಕೂಟ ತಿಳಿಸಿದೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಒಕ್ಕೂಟದ ಪದಾಧಿಕಾರಿಗಳಾದ ಅಂಬೇಡ್ಕರ್ ವಿಚಾರವಾದಿ ಸಿಜೆ ಮೋಹನ್ ಮೌರ್ಯ, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರ ವಿರುದ್ಧ ನಡೆದಿರುವ ಘಟನೆ ಸಂವಿಧಾನ ವಿರೋಧಿ ಕೃತ್ಯವಾಗಿದ್ದು, ಆ ಮೂಲಕ ನ್ಯಾಯಾಂಗ ವ್ಯವಸ್ಥೆಗೆ ಅಪಮಾನ ಮಾಡಲಾಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ದುಷ್ಕೃತ್ಯವೆಸಗಿದ ವಕೀಲನ ವಿರುದ್ಧ ಕೇಂದ್ರ ಸರ್ಕಾರ ದೇಶದ್ರೋಹದ ಪ್ರಕರಣವನ್ನು ದಾಖಲಿಸಿ ಕಠಿಣ ಕ್ರಮ ಕೈಗೊಳ್ಳಬೇಕು. ಪ್ರಜಾಪ್ರಭುತ್ವ ವ್ಯವಸ್ಥೆಯಡಿ ಅಡಿಗಲ್ಲಾಗಿರುವ ಸಂವಿಧಾನಕ್ಕೆ ಮಾಡಿರುವ ಅಪಮಾನದ ಘಟನೆ ಇದಾಗಿದ್ದು, ಇದನ್ನು ಪ್ರತಿಯೊಬ್ಬ ನಾಗರಿಕರು ವಿರೋಧಿಸಬೇಕೆಂದು ಕರೆ ನೀಡಿದರು. ದುಷ್ಕೃತ್ಯವೆಸಗಿದ ವಕೀಲನನ್ನ ದೆಹಲಿ ವಕೀಲರ ಸಂಘ ಸಂಘದಿಂದ ಉಚ್ಚಾಟನೆ ಮಾಡಿದೆ. ದೆಹಲಿ ವಕೀಲರ ಸಂಘಕ್ಕೆ ಇರುವ ಬದ್ಧತೆ ಕೇಂದ್ರದ ಬಿಜೆಪಿ ನೇತೃತ್ವದ ಸರ್ಕಾರಕ್ಕೆ ಇಲ್ಲವೆಂದು ಟೀಕಿಸಿದ ಅವರು, ಸಂವಿಧಾನದ ಬಗ್ಗೆ ಬಿಜೆಪಿಗೆ ಗೌರವವಿದ್ದಲ್ಲಿ ತಪ್ಪಿತಸ್ಥನ ವಿರುದ್ಧ ದೇಶದ್ರೋಹದ ಪ್ರಕರಣ ದಾಖಲಿಸಲಿ ಎಂದು ಒತ್ತಾಯಿಸಿದರು. ಪ್ರಗತಿಪರ ಚಿಂತಕ ಎಸ್ಐ ಮುನೀರ್ ಅಹಮದ್ ಮಾತನಾಡಿ, ಇದು ನ್ಯಾಯಮೂರ್ತಿಗಳನ್ನು ಅವಮಾನಿಸಿದ ಘಟನೆಯಲ್ಲ, ಬದಲಾಗಿ ಸಂವಿಧಾನಕ್ಕೆ ತೋರಿದ ಅಗೌರವ ಅಂತ ಅಸಮಾಧಾನ ವ್ಯಕ್ತಪಡಿಸಿದರು.
ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ದೇಶದ ಒಂದು ಸಂವಿಧಾನ ಇರ್ತಕ್ಕಂಥ ಜಾಗ, ಈ ದೇಶಕ್ಕೆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1950 ಜನವರಿ 26 ಈ ದೇಶಕ್ಕೆ ಸಂವಿಧಾನವನ್ನು ನೀಡಿದಂಥ ಈ ಸಂವಿಧಾನದ ಪೀಠದ ಮೇಲೆ ಕೂತಿರ್ತಕ್ಕಂಥ, ಆ ಒಂದು ಪೀಠದಲ್ಲಿ ಇರ್ತಕ್ಕಂಥ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವರಲ್ಲಿ ಒಬ್ಬ ವಕೀಲ ರಾಕೇಶ್ ಕಿಶೋರ್ ಅಂತಕ್ಕಂಥ 71 ವರ್ಷದ ಒಬ್ಬ ವಕೀಲ ತನ್ನ ಶೂವನ್ನು ಬಿಚ್ಚಿ ಜಡ್ಜಿ ಕಡೆ ಅದನ್ನು ಥ್ರೋ ಮಾಡ್ತಾ ಇದ್ದಾರೆ. ಇದು ಯಾವ ಒಂದು ಕೆಟ್ಟ ಮನಸ್ಥಿತಿ? ಅವರು ಕೊಡ್ತಾ ಇರ್ತಕ್ಕಂಥ ರೀಸನ್ ಏನು ಅಂದರೆ, ಸನಾತನ ಧರ್ಮಕ್ಕೆ ಅವಮಾನ ಆಗ್ತಾ ಇದೆ, ಹಾಗೆ ಹೀಗೆ ಅಂತ. ಒಂದು ಧರ್ಮವನ್ನು ನೋಡಿ ಸಂವಿಧಾನದಲ್ಲಿ ಒಂದು ನ್ಯಾಯವನ್ನು ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಸಂವಿಧಾನ ಎಲ್ಲ ಜಾತಿ, ಧರ್ಮ, ಜನಾಂಗಕ್ಕೂ ಅನುಕೂಲ ಆಗಿರ್ತಕ್ಕಂಥದ್ದು, ನ್ಯಾಯದ ಪರ ಇರ್ತಕ್ಕಂಥದ್ದು. ಒಬ್ಬ ದಲಿತ ಅನ್ನೋ ಕಾರಣಕ್ಕಾಗಿ ನಾನು ಅದನ್ನು ಯಾಕೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತಂದರೆ, ನಾವು ಸುಪ್ರೀಂ ಕೋರ್ಟಲ್ಲಿರ್ತಕ್ಕಂಥ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾದು ಅದು ಒಂದು ಗೌರವಯುತಂಥ ಸ್ಥಾನ. ಅಲ್ಲಿ ಗವಾಯಿಯವರು ಇರ್ಬೋದು, ಇನ್ನೊಬ್ರು ಇರ್ಬೋದು, ಯಾರೇ ಇರ್ಬೋದು, ಆ ಒಂದು ಗೌರವಯುತ ಸ್ಥಾನದ ಮೇಲೆ ಒಂದು ಚಪ್ಪಲಿಯನ್ನ ಅಥವಾ ಒಂದು ಶೂವನ್ನು ನಾನು ಥ್ರೋ ಮಾಡ್ತಾರೆ ಅಂತ ಅನ್ನೋದನ್ನ ಎಷ್ಟು ಕೆಟ್ಟ ಮನಸ್ಥಿತಿ ಇದೆ. 71 ವರ್ಷ ಇವನು ಏನು ವಕೀಲರಾಗಿ ಕೆಲಸ ಮಾಡಿದ್ದಾನೆ, ಅವನ ಹಿಂದೆ ಇರತಕ್ಕಂಥ ಒಂದು ಮೈಂಡ್ ಏನು, ನಾಚಿಕೆ ಆಗುತ್ತೆ ಇದು. ಇಂಥ ಬೃಹತ್ತಾದ ಸಂವಿಧಾನದಲ್ಲಿ ಇರ್ತಕ್ಕಂಥ ಈ ಸಂವಿಧಾನದಲ್ಲಿ ಆಡಳಿತ ಮಾಡ್ತಕ್ಕಂಥ, ಯಾಕೆಂದರೆ ದೇಶದಲ್ಲಿರ್ತಕ್ಕಂಥದ್ದು ಮೂರು ಅಂಗಗಳಲ್ಲಿ ತುಂಬ ಪವರ್ಫುಲ್ ಆಗಿರ್ತಕ್ಕಂಥ ಅಂಗ ಜನಗಳು ಈ ಅಂಗದಲ್ಲಿ, ಈ ನ್ಯಾಯಾಂಗದಲ್ಲಿ ನಮ್ಗೆ ಏನಾದ್ರು ನ್ಯಾಯ ಸಿಗುತ್ತೆ ಅಂತ.
ಅಂಥ ಒಂದು ನ್ಯಾಯಾಂಗದ ವ್ಯವಸ್ಥೆ ಮೇಲೆ ಇವರು ಅದನ್ನು ಒಂದು ಕೃತ್ಯವನ್ನು ಮಾಡಿದ್ದಾರೆ ಅಂದರೆ ಅದು ಅಷ್ಟೇ ದುರಂತ ಏನಂದರೆ ಅವರನ್ನ ಯಾವುದೇ ರೀತಿಯಾದ ಬಂಧನವನ್ನು ಮಾಡಿಲ್ವಲ್ಲ ಕೇಂದ್ರ ಸರ್ಕಾರ, ಅದು ದೊಡ್ಡ ಅವಮಾನ ಆಗ್ತಾ ಇದೆ ನಮಗೆ. ಗೃಹ ಇಲಾಖೆ, ಕೇಂದ್ರದ ಗೃಹ ಇಲಾಖೆ ಏನ್ ಮಾಡ್ತಾ ಇದೆ ಹಾಗಾದ್ರೆ? ಯಾಕೆ ಒಬ್ಬ ದಲಿತ ಅನ್ನೋ ಕಾರಣಕ್ಕಾಗಿ ಶೂ ಎಸೆದ್ರೂ ಸಹ ಅವ್ರಿಗೆ ಯಾವುದೇ ರೀತಿ ಬಂಧನ ಆಗಿಲ್ಲ. ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡ್ತಾರೆ, ನನ್ಗೇನೋ ನಶೆ ಇತ್ತು, ಹಾಗೆ ಇತ್ತು. ನೀನು ಹುಚ್ಚಿಡ್ದಿಲ್ವಲ್ಲ ಅವನಿಗೆ? ಬಹಳ ದುರಂತ. ಇದನ್ನ ಪ್ರತಿಯೊಬ್ಬ ನಾಗರಿಕರು ಸಹ ಖಂಡಿಸಬೇಕು. ಯಾಕೆಂದ್ರೆ ಈ ದೇಶದ ಸಂವಿಧಾನ 99% ಈ ದೇಶದ ಸಂವಿಧಾನ ಈ ದೇಶದಲ್ಲಿರ್ತಕ್ಕಂಥ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ, ಮರಗಳಿಗೆ, ಮನುಷ್ಯರಿಗೆಲ್ಲ, ಮರಗಳಿಗೂ ಸಹ ನಮ್ಗೆ ಇಷ್ಟ ಬಂದಂಗೆ ಮರಗಳನ್ನ ಕಡಿಯಂಗಿಲ್ಲ, ಇಷ್ಟ ಬಂದ ಪ್ರಾಣಿಗಳನ್ನ ಕೊಲ್ಲಂಗಿಲ್ಲ ಅಂತ ಪ್ರೊಟೆಕ್ಷನ್ ಕೊಟ್ಟಿದೆ.
ಪ್ರಗತಿಪರ ಚಿಂತಕ ನೆರವಂಡ ಉಮೇಶ್ ಮಾತನಾಡಿ, ನ್ಯಾಯಮೂರ್ತಿಗಳ ವಿರುದ್ಧ ನಡೆದಿರುವ ಈ ಪ್ರಕರಣ ಸಂವಿಧಾನಕ್ಕೆ ವಿರುದ್ಧವಾಗಿ ನಡೆದುಕೊಳ್ಳುವ ಚಿಂತನೆಯನ್ನ ಮೂಡಿಸ್ತಾ ಇದೆ ಎಂದು ಆತಂಕ ವ್ಯಕ್ತಪಡಿಸಿದರು.
ಕಚೇರಿ ಮುಂಭಾಗದಲ್ಲಿ ನಾವು ಪ್ರತಿಭಟನೆ ಮಾಡಿ ಅಲ್ಲಿ ಅವರಿಗೆ ಮನವಿಯನ್ನು ಕೊಡ್ತೇವೆ. ಇದಕ್ಕೂ ಕೂಡ ತಾವುಗಳು, ಯಾಕೆಂತ ಹೇಳಿದ್ರೆ ಭಾರತೀಯ ನಾಗರಿಕ ನಾವುಗಳು ಇವನ್ನ ಖಂಡಿಸಬೇಕಾಗುತ್ತೆ. ಹಾಗಾಗಿ ತಮ್ಮ ಸಹಕಾರವೂ ಕೂಡ ಅಗತ್ಯ ಅಂತ ಹೇಳ್ತಾ, ಬೇರೆ ಏನಿಲ್ಲ. ಯಾಕೆಂತ ಹೇಳಿದ್ರೆ ಇನ್ನು ಎಲ್ರಿಗೂ ಗೊತ್ತಿರುವಂಥದ್ದು, ಈ ಒಂದು ಸಂದರ್ಭದಲ್ಲಿ ಆತ ಸನಾತನ ಧರ್ಮಿ ಅಂತ ಹೇಳ್ಕೊಂಡು ಸನಾತನ ಧರ್ಮಕ್ಕೆ ಅವಮಾನ ಮಾಡಿದ್ದು ಖಂಡಿತವಾಗಿ ಕೂಡ ನಾವೆಲ್ಲ ಖಂಡಿಸಲೇಬೇಕಾಗುತ್ತೆ. ಇದು ಒಂದು ಪತ್ರಿಕಾಗೋಷ್ಠಿ ಬರೀ ದಲಿತ ಸಂಘಟನೆ ಅಥವಾ ಪ್ರಗತಿಪರ ಚಿಂತಕರು ಅಂತಲ್ಲ, ಈ ದೇಶದ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಖಂಡಿಸ್ತಾ ಈ ಒಂದು ಪ್ರತಿಭಟನೆ ನಾವು ಇಲ್ಲಿ ಮಾಡ್ತಾ ಇರುವಂಥದ್ದು ಕೆಲವೇ ಸೇರಿದ್ರು ಕೂಡ, ಆದರೆ ಪ್ರತಿಯೊಬ್ಬರ ಧ್ವನಿಯಾಗಿ ನಾವಿರ್ತೇವೆ ಅಂತ ಹೇಳುವಂಥ ಒಂದು ಸೂಚನೆಯನ್ನು ತಮಗೆ ಕೊಡಲಿಕ್ಕೆ ಈ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದೇವೆ.
ಗೋಷ್ಠಿಯಲ್ಲಿ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಎಚ್ಎಲ್ ದಿವಾಕರ್, ಪರಿಶಿಷ್ಟ ಜಾತಿ ಘಟಕ ನೌಕರರ ಸಂಘದ ಗೌರವಾಧ್ಯಕ್ಷ ವಿನಯ್ ಹಾಗೂ ಪ್ರಗತಿಪರ ಚಿಂತಕ ಇಸಾಕ್ ಖಾನ್ ಪಾಲ್ಗೊಂಡಿದ್ದರು.